ಒಂದಿಷ್ಟು ಜನ ದುಡಿಲಿಕ್ಕಂತ ಬೆಂಗಳೂರು ಬೆಂಗ್ ಕರ್ನಾಟಕ ಬಿಟ್ಟು ಬಾಂಬೆಗೆ ಹೋಗ್ತಾರೆ ಒಂದು ನಾಲ್ಕೈದು ಜನ ಒಂದು ಹನ್ನೊಂದು ಜನ ಸ್ನೇಹಿತರು ಸೇರಿಕೊಂಡ್ರು ಅವ್ರು ಯಾರು ಅಂದ್ರೆ ತಾವು ಉದ್ಯಮಿಗಳಲ್ಲ ಹೋಟೆಲ್ದಲ್ಲಿ ಕೆಲಸ ಮಾಡೋರು ಒಬ್ಬ ಹೋಟೆಲ್ ಮ್ಯಾನೇಜರು ಒಬ್ಬ ಹೋಟೆಲ್ ಅಡುಗೆ ಮಾಡವ ಒಬ್ಬವ ಪಾನ್ ಶಾಪ್ ಮಾಡವ ಹಿಂಗೊಂದು ಹನ್ನೊಂದು ಜನ ಕೂಡಿಕೊಂಡು ಒಂದು ಸಂಕಲ್ಪ ಮಾಡ್ತಾರೆ ಸ್ವಾಮಿ ಏಳು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರ ಜಯಂತಿಯ ದಿವಸ ನಾವೇನಾದರೂ ಮಾಡಬೇಕು ಅಂತ ಬೆಳಿಗ್ಗೆ ಒಂದು ಸಂಕಲ್ಪ ಒಂದು ಒಳ್ಳೆಯ ವಿಚಾರ ಅವ್ರ ತಲೆಯಲ್ಲಿ ಬರ್ತದೆ ನಾವೆಲ್ಲ ಭಿಕ್ಷಕರು ಭಿಕ್ಷುಕರು ಅಂತ ಕರಿತೀವಲ್ಲ ಯಾರು ಭಿಕ್ಷುಕರು ಅಂದ್ರೆ ಬೆಳಿಗ್ಗೆ ಎದ್ದು ಎದ್ದಾಗ ಯಾರ ತಟ್ಟೆಯಲ್ಲಿ ಅನ್ನ ಇಲ್ಲ ಅವರು ಭಿಕ್ಷುಕರಲ್ಲ ಬೆಳಿಗ್ಗೆ ಎದ್ದಾಗ ಯಾರ ತಲೆಯಲ್ಲಿ ಒಳ್ಳೆಯ ವಿಚಾರ ಸಂಕಲ್ಪಗಳು ಬರುವುದಲ್ಲ ಅವರು ಭಿಕ್ಷುಕರಾಗ್ತಾರೆ ಕರ್ನಾಟಕದಿಂದ ಹೋದಂಥ ಕಾರ್ಮಿಕರು ಒಂದು ಹನ್ನೊಂದು ಜನ ಲೈಕ್ ಮೈಂಡೆಡ್ ಫ್ರೆಂಡ್ಸ್ ದ ಕೇಮ್ ಟುಗೆದರ್ ಅವರೊಂದು ಸಂಕಲ್ಪ ಮಾಡ್ತಾರೆ ನಾವು ಹನ್ನೊಂದು ಜನ ನಮ್ಮ ಕರ್ನಾಟಕವನ್ನು ಬಿಟ್ಟು ದುಡಿಲಿಕ್ಕೆ ಬಾಂಬೆಗೆ ಬಂದಿದ್ದೇವೆ ನಾವು ದುಡಿದು ಶ್ರೀಮಂತರಾಗೋದಾಯಿತು ಸಮಾಜಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ಒಂದು ಹನ್ನೊಂದು ಜನ ಫ್ರೆಂಡ್ಸ್ ಕೂಡಿ ಅವರ ಸಂಖ್ಯೆ ಭಾಳ ಅತ್ತು ನೂರ ಹತ್ತು ಜನ ಯುವಕರು ಸೇರಿಕೊಂಡು ಹಿತೈಷಿಗಳು ಸೇರಿಕೊಂಡು ಲೈಕ್ ಮೈಂಡೆಡ್ ಪೀಪಲ್ ಸೇರಿ ಒಂದು ಶಿವಾಯ ಫೌಂಡೇಶನ್ ಅಂತೂ ಶುರು ಮಾಡಿದ್ರು ಅದರ ಹೆಸರೇನು ಶಿವಾಯ ಫೌಂಡೇಶನ್ ಅವರು ಏನು ಮಾಡ್ತಾರಂದ್ರೆ ಅಂದ್ರೆ ಒಬ್ಬ ಮನುಷ್ಯ ಒಳ್ಳೇದು ಅನ್ನೋ ಮನಸ್ಸು ಬಂದರೆ ಹೇಗಾಗ್ತದೆ ಪ್ರತಿ ತಿಂಗಳ ತಾವೇನು ದುಡಿತಾರಲ್ಲ ಇದನ್ನು ಹೇಳಿದ ದೊಡ್ಡ ದೊಡ್ಡ ಆಫೀಸರು ಬಿಸ್ನೆಸ್ ಮಂದೆಲ್ಲ ಪಾನ್ಶಾಪ್ ಇಟ್ಟವರು ಹೋಟೆಲ್ದಲ್ಲಿ ಕೆಲಸ ಮಾಡೋರು ಅಡುಗೆ ಮಾಡುವಂಥವ್ರು ಪ್ರತಿ ತಿಂಗಳ ನೂರು ರೂಪಾಯಿ ಐದುನೂರು ರೂಪಾಯಿ ತೆಗೆದಿಟ್ಟು ಅವರು ಲೈಕ್ ಮೈಂಡೆಡ್ ಪೀಪಲ್ ಎಲ್ಲ ಕೂಡಿ ಸುಮಾರು ಆರು ವರ್ಷಗಳಲ್ಲಿ ಪ್ರತಿ ತಿಂಗಳ ತಾವೇನು ನೂರು ಐದುನೂರು ತೆಗೆದಿಟ್ಟ ಹಣ ಇತ್ತಲ್ಲ ಅದರಿಂದ ಆರು ವರ್ಷದಲ್ಲಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಷ್ಟು ಸಮಾಜ ಸೇವೆಗಾಗಿ ವಿನಿಯೋಗಿಸಿದ್ದಾರೆ ಅವರು ಬಡವರಿಗೆ ಊಟ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ವೃದ್ಧಾಶ್ರಮಗಳಿಗೆ ಸಹಾಯ ಮಾಡಿದ್ದಾರೆ ಯಾರ್ಯಾರು ರಸ್ತೆ ಬದಿಯಲ್ಲಿ ಬ್ಲ್ಯಾಂಕೆಟ್ ಇಲ್ಲ ಹಂಗ ಮುಕ್ಕೊಂಡವ್ರದು ಹೋಗಿ ಬ್ಲ್ಯಾಂಕೆಟ್ ಹಚ್ಚಿ ಬಂದಾರ ನಾವೆಲ್ಲ ತಕ್ಕೊಂಡು ಬಂದಿದ್ದು ಭಾಳ ನೋಡೀವಿ ಹೊಚ್ಚಿ ಬಂದವ್ರ ಕತ್ತಿ ಕಡಿಮೆ ಅದ ಇವರೆಲ್ಲ ಗೆಳೆಯರು ಪ್ರಶಾಂತ್ ಪಲಿಮಾರು ಪ್ರಶಾಂತ್ ಶೆಟ್ಟಿ ಪುಂಜಾ ಅವ್ರು ಮಾತಾಡಬೇಕಾದ್ರೆ ಕೇಳಿದೆ ನೀವು ಇಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತೀರಿ ಇಲ್ಲಿ ಕೆಲಸ ಮಾಡ್ತೀರಲ್ಲ ಅವ್ರದ್ದೊಂದು ವೀಡಿಯೋ ನೋಡ್ತಾ ಇದ್ದೆ ನಾನು ಅವು ಭಾಳ ಚಂದ ಹೇಳಿದ್ರು ಪಲಿಮಾರು ಪ್ರಶಾಂತ್ ಶೆಟ್ಟಿ ಅವರು ನೋಡಿ ಆ ಧರ್ಮ ಈ ಧರ್ಮ ಎಲ್ಲ ಸಾವಿರ ಧರ್ಮಗಳು ಸುಳ್ಳು ಮಾನವೀಯತೆಯೇ ನಿಜವಾದ ಧರ್ಮ ಅಷ್ಟೆ ಭೂಮಿ ಮೇಲೆ ನೀರುಗಳು ಅಂತಿಲ್ಲ ಬಹು ವಚನ ಐತೆ ನೀರುಗಳು ಇಲ್ಲ ಭೂಮಿಗಳೂ ಇಲ್ಲ ಸೂರ್ಯಗಳೂ ಇಲ್ಲ ಗಾಳಿಗಳೂ ಇಲ್ಲ ಧರ್ಮಗಳು ಯಾಕೆ ಇರುವುದೊಂದೇ ಧರ್ಮ ಅದು ಸೇವಾ ಧರ್ಮ ಅಂತ ಹೇಳಿದರು ಅವರು ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗಿ ನೀವು ಕೆಲಸ ಮಾಡಿರಲ್ಲ ಇಲ್ಲಿಗೆ ಕೊಟ್ಟಿರಿ ಅಲ್ಲಿಗೆ ಕೊಟ್ಟಿರಿ ಅದಕ್ಕೆ ಹೇಳಿದ್ದು ಒಂದು ಅಲ್ಲಿ ಬಾಂಬೆದೊಳಗು ನಾವು ಬಹಳಷ್ಟು ಆಸ್ಪತ್ರೆಗಳಿಗೆ ಊಟ ಕೊಡ್ತೇವೆ ಪ್ರತಿ ವಾರ ಸುಮಾರು ಐದುನೂರಿಂದ ಸಾವಿರ ಜನರಿಗೆ ಊಟ ಕೊಡ್ತಾರವ್ರು ಪ್ರತಿ ವಾರ ಪುಕ್ಕಟಿಯಾಗಿ ಊಟ ಕೊಡ್ತಾರೆ ಬಟ್ಟೆ ಕೊಡ್ತಾರೆ ಸ್ಕಾಲರ್ಶಿಪ್ ಕೊಡ್ತಾರೆ ಅವ್ರು ಹೇಳಿದ್ರು ಕರ್ನಾಟಕಕ್ಕೂ ಸೇವೆ ಮಾಡೀವಿ ಮಹಾರಾಷ್ಟ್ರಕ್ಕೂ ಸೇವೆ ಮಾಡೀವಿ ಈ ಕರ್ಮಾ ಕರ್ನಾಟಕ ಕೊಟ್ಟಿದ್ದು ಜನ್ಮಭೂಮಿ ಋಣ ತೀರಿಸಲಿಕ್ಕಾಗಿ ಮಹಾರಾಷ್ಟ್ರಕ್ಕೆ ಮಾಡಿದ್ದು ಕರ್ಮಭೂಮಿ ಋಣ ತೀರಿಸಲಿಕ್ಕಾಗಿ ಎರಡೂ ಮಾಡಿದ್ದೇವೆ ನಾವು ಅಂದರೆ ನಮ್ಮ ಯುವಕರಿಗೆ ಇದು ಸ್ಫೂರ್ತಿ ಆಗ್ಬೇಕು ಅಂದರೆ ಸುಮ್ಮನೆ ಎಲ್ಲೋ ಹೋಟೆಲ್ದಲ್ಲಿ ಕೆಲಸ ಮಾಡುವಂಥವ್ರು ಒಂದೊಂದು ನೂರು ರೂಪಾಯಿ ಕೊಟ್ಟು ಸುಮಾರು ಐದು ವರ್ಷದಲ್ಲಿ ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಕೂಡಿಟ್ಟು ಎಷ್ಟೋ ಬಡವರಿಗೆ ಒಳ್ಳೆಯದು ಮಾಡಿದ್ರಲ್ಲ ಇದರಿಂದ ಬದಲಾವಣೆ ಆಗ್ತೈತೆ ಅಂತಲ್ಲ ಇದೊಂದು ಸಂಸ್ಕಾರ ನಮ್ಮಲ್ಲಿ ಬೆಳೀತದೆ ನಾವು ಎಷ್ಟೋ ಮಂದಿ ಗುಟ್ಕಾ ತಿಂತೇವೆ ಎಷ್ಟೈತು ಒಂದು ಪ್ಯಾಕೆಟಿಗೆ ಅವು ಬೇರೆ ಬೇರೆ ಟೈಪ್ ಅದಾವ ಬೇರೆ ಬೇರೆ ಹೆಸರು ಇರ್ತೈತಿ ಅವು ಕೇಳ್ಕೊಂಡು ಬರ್ಬೇಕು ನಮಗೂ ನೆನಪಾಗಲಿಲ್ಲ ಬರ್ಕೊಂಡು ಬರ್ಬೇಕು ಶ್ಲೋಕ ಗೀಕ ನೆನಪು ಉಳಿತಾವೆ ಇವು ಗೊತ್ತಾಗೋದಿಲ್ಲ ನಮಗೆ ಒಂದು ಒಬ್ಬ ಪಾಕಿಟ್ ಚೀಟ್ ಹಾಕವ ದಿವಸಕ್ಕೆ ಒಂದು ಚೀಟ್ ಬಿಟ್ರೆ ಸಿಗರೇಟ್ ಸೇಡವ ಒಂದು ಸಿಗರೇಟ್ ಕಡಿಮೆ ಮಾಡಿದ್ರೆ ಕುಡ್ಯಾವ ಪೂರ ಬೇಡ ಕನಿಗೆ ಅರ್ಧ ಕಡಿಮೆ ಮಾಡಿದ್ರೆ ನಾವು ಒಂದೊಂದು ನಾವು ನಾವು ದುಡ್ದಿದ್ದು ಹಾಕೋದು ಬೇಡ ನಾ ಹೇಳೋದು ನಮ್ಮ ದುಶ್ಚಟ ಬಿಟ್ಟರೆ ನಾವು ವರ್ಷಕ್ಕೆ ನೂರು ಜನ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಓದಿಸ್ಬೋದು ಬಡವರಿಗೆ ಕೊಡಬಹುದು ನಾ ನೆದಕ್ಕೆ ಕರೆಸಿದ್ ಅಂದ್ರೆ ಅಂಥವ್ರು ನಮ್ಮ ಯುವಕರಿಗೆ ಸ್ಫೂರ್ತಿ ಆಗಬೇಕು ಶಿವಾಯ ಅದು ಬೆಳೀಲಿ ಪ್ರಶಾಂತ್ ಪುಂಜ ಮತ್ತು ಪ್ರಶಾಂತ್ ಶೆಟ್ಟಿ ಪಲಿಮಾರು ಅವರ ಸ್ನೇಹ ಬಳಗ ಇದು ದೊಡ್ಡಾಗಲಿ ಇಂಥ ಸಮಾಜ ಸೇವೆ ಮಾಡಿದ ಆ ಜೀವಗಳಿಗೆ ತಮ್ಮೆಲ್ಲರ ಶುಭ ಹಾರೈಕೆ ಇರಲಿ ಅಂತ ಹಾರೈಸೋಣ ಅವರಿಗೆ ಪೂಜ್ಯ ಕೃಷ್ಣಾನಂದಪ್ಪಾಜಿ ಅವರು ಗೌರವ ಸಮರ್ಪಿಸ್ಬೇಕು ಶರಣಾರ್ಥಿ